ಕಳೆದು ಹೋದ ಸಮಯದ ಬಗ್ಗೆ ಜಾಸ್ತಿ ಚಿಂತಿಸದಿರು. ಸಮಯ ಇನ್ನೂ ಇದೆ. ಅರ್ಥ ಮಾಡಿಕೋ ಜೀವನದ ಮಹತ್ವ. ತಾತ್ಕಾಲಿಕವಾಗಿ ಇರುವಂತಹ ಸುಖ ದುಃಖಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದಿರು. ಈ ಮನುಷ್ಯ ಜನ್ಮವನ್ನು ಪಾವನ ಮಾಡಿಕೋ. ಮಾಡಿ ಉತ್ತಮ ಕರ್ಮ ಕಾಯಕವನ್ನು. ಭಗವಂತ ಸದಾ ನಿನ್ನ ಜೊತೆಯಲ್ಲಿ ಇರುತ್ತಾನೆ. ಯಾವುದಕ್ಕೂ ಯಾವುದೇ ಪರಿಸ್ಥಿತಿಯಲ್ಲಿ ಭಯ ಪಡದಿರು. ನಿನ್ನ ಉದ್ದೇಶ ಭಾವ ಶುದ್ಧ ಇದ್ದಾಗ ಈ ಜಗದ ಯಾವ ಕೆಟ್ಟ ಕೇಡು ಶಕ್ತಿಯು ನಿನ್ನನ್ನು ಏನು ಮಾಡೋದು? ಯಾಕಂದರೆ ಪಾಂಡುರಂಗನ ಆಶೀರ್ವಾದ ಸದಾ ನಿನ್ನ ಜೊತೆಯಲ್ಲಿ ಇರುವಂಥದ್ದು. ಮನಸ್ಸಿಂದ ಹೇಳು, ಪಾಂಡುರಂಗ ಪಾಂಡುರಂಗ.